ಕುಂತಿ ಅಳಿಲಿನ ಮಜಾ ದಿನ. ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಕುಂತಿ ಎಂಬ ಚಿಕ್ಕ ಅಳಿ ವಾಸಿಸುತ್ತಿದ್ದಳು. ಆಕೆ ಬಹಳ ಚುಟುಕು ಮತ್ತು ಕುತೂಹಲದಿಂದಿರುತ್ತಿದ್ದಳು. ಪ್ರತಿದಿನ ಹೊಸದಾಗಿ ಏನಾದರೂ ಮಾಡಲು ಬಯಸುತ್ತಿದ್ದಳು. ಒಂದು ದಿನ ಬೆಳಗ್ಗೆ ಕುಂತಿ ತನ್ನ ಅಳಿಲ ಸ್ನೇಹಿತರಾದ ಟಿಂಕು ಮತ್ತು ಮಿಂಕು ಅವರನ್ನು ಕರೆದು, ಇಂದು ನಾವು ಕಾಡಿನ ದೊಡ್ಡ ಬೆಟ್ಟ ಏರಿ ಅಲ್ಲಿ ಏನು ಇದೆ ನೋಡಿ ಬರೋಣ ಎಂದಳು. ಮೂರು ಅಳಿಲುಗಳು ಹಾರಾಡುತ್ತಾ ಹಾರಾಡುತ್ತಾ ಬೆಟ್ಟ ಏರಲು ಶುರು ಮಾಡಿದವು. ಮಧ್ಯದಲ್ಲೇ ಅವರಿಗೆ ಬಣ್ಣ ಬಣ್ಣದ ಸಿತಾರೆಗಳು, ಹಸಿರು ಎಲೆಗಳ ಮೇಲೆ ಮಿಂಚುವ ಹನಿಗಳು ಮತ್ತು ಹೂಗಳಲ್ಲಿ ಜೇನು ಕೀಟಗಳು ಹಾಡುತ್ತಿದ್ದುದನ್ನು ಕಂಡವು. ಟಿಂಕು ಹೇಳಿದ, ವಾವ್, ಇಲ್ಲಿ ಎಷ್ಟು ಸುಂದರ ಜಗತ್ತು ಇದೆ. ಬೆಟ್ಟದ ಮೇಲ್ಭಾಗ ತಲುಪಿದಾಗ ಅವರಿಗೆ ಒಂದು ಸಣ್ಣ ಹೊಳೆ ಕಂಡಿತು. ಅದರ ನೀರು ಕನ್ನಡಿ ಹಾಗೆ ಹೊಳೆಯುತ್ತಿತ್ತು. ಮಿಂಕು ಉಲ್ಲಾಸದಿಂದ, ನಾವು ಇಲ್ಲಿ ಆಟ ಆಡೋಣ ಎಂದು ಹೇಳಿದ. ಎಲ್ಲರೂ ನೀರಿನಲ್ಲಿ ಚಪ್ಪಾಳೆ ಹೊಡೆದು ಮುದ್ದಾದ ಮೀನುಗಳ ಜೊತೆ ಆಟವಾಡಲು ಶುರು ಮಾಡಿದರು. ಆದರೆ ಹಠಾತ್ ಮೋಡಗಳು ಕತ್ತಲಾಗಿ ಗಾಳಿ ಬೀಸತೊಡಗಿತು. ಕುಂತಿ, ಅಯ್ಯೋ ಮಳೆ ಬರಬಹುದು, ಬೇಗ ಮನೆಗೆ ಹೋಗೋಣ ಎಂದಳು. ಅವರು ತಕ್ಷಣವೇ ಮರದಿಂದ ಮರಕ್ಕೆ ಹಾರಿ ಮಳೆಯ ಹನಿಗಳನ್ನು ತಪ್ಪಿಸಿಕೊಂಡು ಮನೆ ತಲುಪಿದರು. ಮನೆಗೆ ಬಂದು ತಾಯಿ ಅಳಿಲು ಬಿಸಿ ಬಿಸಿ ಕಡಲೆಕಾಯಿ ಮತ್ತು ಹಾಲು ಕೊಟ್ಟಳು. ಎಲ್ಲರೂ ಹೊಟ್ಟೆ ತುಂಬ ತಿಂದರು. ಟಿಂಕು ನಗುತ್ತಾ, ಇಂದು ನಾವು ತುಂಬಾ ಮೋಜು ಮಾಡಿದೆವು, ನಾಳೆ ಮತ್ತೆ ಹೋಗೋಣ ಎಂದನು. ಹೀಗೆ ಕುಂತಿ ಮತ್ತು ಅವಳ ಸ್ನೇಹಿತರು ಪ್ರತಿದಿನ ಹೊಸ ಸಾಹಸ ಮಾಡುತ್ತಾ ಕಾಡಿನಲ್ಲಿ ಸಂತೋಷದಿಂದ ಬಾಳುತ್ತಿದ್ದರು. ಪಾಠ: ಸ್ನೇಹಿತರ ಜೊತೆ ಕಳೆಯುವ ಸಮಯವೇ ದೊಡ್ಡ ಸಂತೋಷ.